ಕ್ಷೇತ್ರದಲ್ಲಿ ನಡೆಯುವ ಎಲ್ಲ ಕಾಮಗಾರಿಗಳ ಗುಣಮಟ್ಟವನ್ನು ಪರಿಶೀಲಿಸಿ ಉತ್ತಮಪಡಿಸುವುದು ಆಯಾ ಗ್ರಾಮಸ್ಥರ, ಸ್ಥಳೀಯ ಜನಪ್ರತಿನಿಧಿಗಳ ಜವಾಬ್ದಾರಿಯಾಗಿದೆ, ನನ್ನದಲ್ಲ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಹೇಳಿದರು. ಹಲವು ವರ್ಷಗಳಿಂದ ಕಾಮಗಾರಿ ಕಾಣದೆ ಗ್ರಾಮಸ್ಥರ ಬೇಡಿಕೆಯಾಗಿದ್ದ ನಾಪೋಕ್ಲು ಬಳಿಯ ಕೊಳಕೇರಿ ಕೋಕೇರಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಗೆ ಸರ್ಕಾರದ ವಿವಿಧ ಇಲಾಖೆಗಳ ಅನುದಾನದಿಂದ ಬಿಡುಗಡೆಯಾದ 50 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಕಾರ್ ಹೋಗಲಿಕ್ಕೆ, ಗಾಡಿ ಹೋಗ್ಲಿಕ್ಕೆ, ಸಂಪರ್ಕ ಮಾಡಲಿಕ್ಕೆ ಇರುವಂಥ ಒಂದು ಗುಣಮಟ್ಟ ಇರಬೇಕಷ್ಟೆ. ಅದರಿಂದ ನಿಮ್ಮೆಲ್ಲರ ಪೂಜೆಗೆ ಸೂಕ್ತವಾಗಿ ರಸ್ತೆ ಕೂಡ ನಿರ್ಮಾಣ ಆಗಬೇಕು ಅಂತೇಳಿ ನನ್ನ ಕೂಡ ಆಸೆ. ತಾವೆಲ್ಲ ಗುಣಮಟ್ಟವನ್ನು ಇಲ್ಲಿರುವಂಥ ಎಲ್ಲ ಗ್ರಾಮಸ್ಥರು ಸೇರಿ ವೀಕ್ಷಣೆಯನ್ನು ಮಾಡಿ ಗುಣಮಟ್ಟವನ್ನು ಸರಿಯಾಗಿರಬೇಕು ನೋಡ್ಕೊಳ್ಳೋಂಥ ಜವಾಬ್ದಾರಿ ತಮ್ಮದೆಲ್ಲರದು ಕೂಡ ಇರುತ್ತೆ, ಸೇರಿರುವಂಥ ಎಲ್ಲರದು. ಖಂಡಿತ. ಆ ಕಡೆಯಿಂದ ಬಂದಂಥ 10 ಲಕ್ಷದ ಅನುದಾನವನ್ನು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳುವಂಥದ್ದು ನನ್ನ ಗಮನಕ್ಕೆ ಕೂಡ ಬಂದಿದೆ. ಅಲ್ಲಿ ಯಾವ ಇಂಜಿನಿಯರು ಸರ್ಟಿಫೈ ಮಾಡಿಲ್ಲ, 1 ರೂಪಾಯಿ ಕೂಡ ಗುತ್ತಿಗೆದಾರನಿಗೆ ಕೊಟ್ಟಿಲ್ಲ. ಈಗ ಅದನ್ನು ಕಾಂಕ್ರೀಟ್ ರಸ್ತೆ ಮಾಡ್ತೀನಿ ಅಂತೇಳಿ ಗುತ್ತಿಗೆದಾರ ಒಪ್ಕೊಂಡಿದ್ದಾನೆ. ಕಾಂಕ್ರೀಟ್ ರಸ್ತೆ ಮಾಡಿದ ನಂತರ ಅದು ಯಾವ ರೀತಿ ಆಗ್ತದೆ ಅಂತ ನೋಡಿ ಮಾತ್ರ ಅವ್ರಿಗೆ ಹಣ ಬಿಡುಗಡೆ ಮಾಡೋದು. ಜನ ವಲಯದಲ್ಲಿ ಸಾಮಾಜಿಕ ಜಾಲತಾಣ ಬಂದ್ಬಿಟ್ಟು ನಮಗೆ ಬಹಳ ತೊಂದರೆ. ಯಾಕಂದರೆ ಎಲ್ಲರೂ ಇಂಜಿನಿಯರ್ಗಳು, ಎಲ್ಲರೂ ಡಾಕ್ಟರ್ಸು, ಎಲ್ಲರೂ ಕಾಂಟ್ರಾಕ್ಟರ್ಸು ಆಗಿಬಿಟ್ಟಿದ್ದಾರೆ. ಅದಕ್ಕೆ ಅವ್ರದ್ದೇ ಚರ್ಚೆ, ಇಲ್ಲಿ ಹಿಂಗಾಗಬೇಕಿತ್ತು, ಅಲ್ಲಿ ಹಂಗಾಗಬೇಕಿತ್ತು, ಇಲ್ಲಿ. ಸೊ ಇದನ್ನೆಲ್ಲ ದಯವಿಟ್ಟು ಬಿಡಿ. ಎಲ್ಲರೂ ಇಂಜಿನಿಯರ್ ಆಗಿದ್ರೆ ನೀವು ಯಾಕೆ ಇಲ್ಲಿರ್ತಾ ಇದ್ರಿ? ಇಂಜಿನಿಯರ್ ಆಗಿ ಇಂಜಿನಿಯರಿಂಗ್ ಕೆಲಸ ಮಾಡ್ತಾರೆ. ಅದರಿಂದ ಗುಣಮಟ್ಟ.
ಈ ಸಂದರ್ಭ ಗ್ರಾಮಸ್ಥರ ಪರವಾಗಿ ಕೋಕೇರಿ ಗ್ರಾಮಸ್ಥ ಚೇನಂಡ ಜೆಪ್ಪುದೇವಯ್ಯ ಮಾತನಾಡಿ, ಕೋಕೇರಿ ಕೊಳಕೇರಿ ಗ್ರಾಮಸ್ಥರು ಕಳೆದ 25 ವರ್ಷಗಳಿಂದ ಕಾಣುತ್ತಿದ್ದ ಸ್ವಪ್ನ ಇಂದು ನನಸಾಗುತ್ತಿದೆ ಎಂಬುದರಲ್ಲಿ ಸಂಶಯವಿಲ್ಲ. ಜನಪ್ರಿಯ ನಾಯಕ ಪೊನ್ನಣ್ಣನವರನ್ನು ಗೆಲ್ಲಿಸಿದ್ದಕ್ಕೆ ಸಾರ್ಥಕ ಎಂದರು. ಈ ಸಂದರ್ಭ ನಾಪೋಕ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಉಪಾಧ್ಯಕ್ಷೆ ಹೇಮಾವತಿ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿನೋದ್ ನಾಣಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅರುಣ್ ಬೇಬಾ, ಅಮೀನಾ, ಎಕೆ ಹಾರಿಸ್, ಗಿರೀಶ್ ಪೋಣಚ್ಚ, ಎಂಎ ಮೊಯ್ದು, ಹಸೈನಾರ್, ಸುರೇಶ್ ನಾಣಯ್ಯ, ಕೆಡಿಪಿ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಹಾಜರಿದ್ದರು.
ದೇವಡ ஒரு ಆಶೀರ್ವಾದ, ಆ ದೇವಡ ಆಶೀರ್ವಾದത്തിൽ ನಂಗಕ್ಕೂ ಮನಸ್ಸು ಬದಲಾವಣೆ ಉಂಡು. ನಂಗಕ್ಕಿಂತ ನಂಗೆ ஒரு ಯುವಕ, ஒரு ಜನಪ್ರಿಯ ನಾಯಕ ಅಂತ ಅಜ್ಜಿಕುಟ್ಟಿರ ಪೊನ್ನಣ್ಣನ ನಂಗೆ ಇಂದು ಗಲ್ಲು ಚಿಟ್ಟಿತ್ತು ಕೊಂಡ ಬಂದದ್ದು ನಂಗೆ ಭಾರಿ ಬಲ್ಯ ಮಾಡಂತ ಕೆಲಸ. ಇಂಗಡ ಅಪ್ಪನ ನಿಂಗೆ ಎಲ್ಲರಿಗೂ ಗೊತ್ತಿತ್ತು.